ಗಣ್ಯಮಾನ್ಯರೆಲ್ಲರೂ ಸೇರಿಕೊಂಡು ಗಿಡಕ್ಕೆ ನೀರುಣಿಸುವ ಮೂಲಕ ಚಾಲನೆಯನ್ನ ನೀಡಬೇಕೆಂದು ಅವರಲ್ಲಿ ಮತ್ತೊಮ್ಮೆ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ನಮ್ಮ RSP ಸಮೂಹ ಸಂಸ್ಥೆಯ ಮತ್ತೊಂದು ಮಹತ್ವದ ಮೈಲಿಗಲ್ಲು ಅದು RSP film production ವತಿಯಿಂದ ಇದೇ ಮೊಟ್ಟ ಮೊದಲನೆಯನ್ನ ನೀಡಬೇಕೆಂದು ಅವರಲ್ಲಿ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತವನ್ನು ಮಾಡ್ತಾ ಒಂದು ಸಲ ಜೋರಾದ ಚಪ್ಪಾಳೆಯ ಮೂಲಕ ಕಾರ್ಯಕ್ರಮಕ್ಕೆ ಅದ್ಭುತವಾದಂತಹ ಚಾಲನೆಯನ್ನ ನೀಡೋಣ.
Action claps.
ರತ್ನಾಪುರಕ್ಕೆ ಒಳ್ಳೇದಾಗಲಿ. ಏನು? ಕ್ಯಾಮ್ರಾ. ಓಕೆ. ನೀವು ಕ್ಯಾಮ್ರಾ ಇಲ್ಲ, ಒಂದು ಹೊಡೀರಿ ಈಗ ಫೋಟೋ.
ಆಕ್ಷನ್ ಕ್ಲಾಪ್ ಮುಗಿದ ಮೇಲೆ ಕ್ಯಾಮ್ರಾ ಬಟನ್ ಅನ್ನ ಒತ್ತುವ ಮೂಲಕ ಕ್ಯಾಮ್ರಾಗೆ ಚಾಲನೆಯನ್ನ ನೀಡಬೇಕೆಂದು.
ಸರ್, ನೀವೇ ಕ್ಲಾಪ್ ಮಾಡಬೇಕು.
ನಾನೇ ಅನ್ಬೇಕಾ?
ಸರ್.
ಚಿತ್ರೀಕರಣದ ಕ್ಯಾಮೆರಾ ಆನ್ ಮಾಡುವುದರ ಮೂಲಕ ನಾವು ಇವತ್ತು ಅದಕ್ಕೆ ಚಾಲನೆಯನ್ನ ನೀಡ್ತಾ ಇದ್ವಿ.
ಮೇಡಮ್, ನೀವು ರೋಲ್ ಅನ್ಬೇಕು.
ರೋಲ್ ಅನ್ಬೇಕು.
ನೀವು ಆಕ್ಷನ್.
ಏನ್ ಮಾಡಿ, ನಾ ಏನ್ ಹೇಳ್ಬೇಕಂತ ಹೇಳಿ ನಾನು.
First sir, first.
Roll camera.
Lights, camera.
Lights.
First light.
Take number 1, lights, camera. Action. Take 1, light, camera, action.
ಸಿದ್ದನ ಕುದುರೆ ಹತ್ತಿ ಹೊಂಟರ ದಾರಿ ದಕ್ಕಿತ್ತಂತ ನಮ್ಮ ಅಪ್ಪ ಹೇಳ್ತಾನ. ಮಹಾರಾಜ್, ತರ್ಸು ಸಿದ್ದನ ಕುದುರೆ ಚಾಂಗ್ ಬಲ. ಈ ಮಣ್ಣು ನಮ್ಮ ಅಪ್ಪಂದು. ಈ ಮಣ್ಣಲ್ಲಿ ಸಿಗೋ ಮುತ್ತು ರತ್ನನು ನಮ್ಮ ಅಪ್ಪಂದೆ. ಇಲ್ಲಿ ಸಿಗೋ ಭಂಡಾರ ನಮ್ಮ ಮನೆ ದೇವ್ರದು. ಇದನ್ನೆಲ್ಲ ವಾಪಸ್ ಪಡೆದೆ ಪಡಿತೀನಿ, ಇಲ್ಲ ಇಲ್ಲೇ ಮಣ್ಣು ಹಾಕ್ತೀನಿ.